ಒಂದು ಊರಿನಲ್ಲಿ ಮಳೆಯನಹಳ್ಳಿ ಎಂಬ ಚಿಕ್ಕ ಹಳ್ಳಿ ಇತ್ತು. ಆ ಹಳ್ಳಿಯ ಜನರ ಬದುಕೇ ಮಳೆಯ ಮೇಲೆ ಅವಲಂಬಿತವಾಗಿತ್ತು. ಮಳೆ ಬಂತು ಅಂದ್ರೆ ಬೆಳೆ ಬೆಳೆದು ಸುಖಕರ ಜೀವನ ಮಾಡುತ್ತಿದ್ದರು. ಆದರೆ ಒಂದು ವರ್ಷ ಮಳೆಯಿಲ್ಲದೆ ಜಮೀನು ಬಾಡಿತ್ತು. ಹಳ್ಳಿಯ ರೈತರು ಚಿಂತೆಯಲ್ಲಿದ್ದರು. ಆ ಹಳ್ಳಿಯಲ್ಲಿ ಲೀಲಾ ಎಂಬ ಹದಿಮೂರು ವರ್ಷದ ಹುಡುಗಿಯೊಬ್ಬಳಿದ್ದಳು. ಅವಳಿಗೆ ಮಾತ್ರ ಮಳೆಯ ಮೇಲೆ ವಿಪರೀತ ನಂಬಿಕೆ. ಮಳೆ ಬಂದೇ ಬರುತ್ತೆ ಎಂದು ಆಸೆಯಿಂದ ಆಗಸದ ಕಡೆ ಮುಖ ಮಾಡಿ ಕುಳಿತಿದ್ದಳು. ಮಳೆ ಬರುವಂತೆ ದೇವರಲ್ಲಿ ಪ್ರಾರ್ಥಿಸುವ ಬದಲು ಲೀಲಾ ತನ್ನ ಭಾವನೆಗಳನ್ನು ಕವಿತೆಯಾಗಿ ಬರೆದಳು. ಕಾಗೆ ಕೂಗಿದೆ, ಗಾಳಿ ಜೋರು ತಿರುಗಿದೆ, ನಿನ್ನ ತುಂಟತನವನೇ ಎಲ್ಲವೂ ನೆನಪಿಸಿದೆ. ಒಮ್ಮೆ ಬಾ, ಟಪಟಪಿಸಿ ಬೀಳು, ಮಕ್ಕಳ ಕೈ ಹಿಡಿದು ಓಡಾಡಿ ನಗು ಹರಡು. ಆ ಕವಿತೆಯನ್ನು ಶಾಲೆಯ ಶಿಕ್ಷಕರು ಓದಿ ಮಕ್ಕಳಿಗೆ ಮಳೆ ಉತ್ಸವ ಮಾಡುವಂತೆ ಪ್ರೋತ್ಸಾಹಿಸಿದರು. ಹಳ್ಳಿ ಮಕ್ಕಳೆಲ್ಲ ಸೇರಿ ಹಾಡು ಹಗಲೇ ಮಳೆಯ ಹಾಡುಗಳನ್ನು ಹಾಡಿದರು. ಕಾಗದದ ಹಡಗುಗಳನ್ನು ಮಾಡಿ ಮಳೆ ಬರುವಂತೆ ಹರಸಿದರು. ಕೈಚಾಚಿ ಮೋಡಗಳಿಗೆ ನೆನೆಸಿದರು. ಅದೇ ರಾತ್ರಿ ಒಂದು ವಿಸ್ಮಯ. ಆಕಾಶದಲ್ಲಿ ಮೋಡಗಳು ಕಪ್ಪು ಬೂದಿಯಾಗಿ ಮಳೆ ಹನಿಗಳು ಬಿದ್ದು ಮಣ್ಣಿಗೆ ಸುವಾಸನೆ ತರಲು ಆರಂಭಿಸಿದವು. ಹಳ್ಳಿ ಜನರು ಖುಷಿಯಿಂದ ಜಮೀನಿಗೆ ಓಡಿದರು. ಮಳೆ ಮಾತ್ರವಲ್ಲ, ಸಂತೋಷ, ನಂಬಿಕೆ, ಪ್ರೀತಿಯೂ ಸುರಿಯಿತು. ಲೀಲಾ ಮಿಂಚಿನ ಬೆಳಕಿನಲ್ಲಿ ನಿಂತು ಆ ಹನಿಗಳನ್ನು ನೋಡುತ್ತಿದ್ದಳು. ಅವಳ ಕನಸು ಸಾಕಾರವಾಗಿತ್ತು.